Audio Jungle.
ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರ Karnataka today Kannada channel. ಪ್ರಿಯ ವೀಕ್ಷಕರೇ, ಹಾವೇರಿ ಜಿಲ್ಲೆಯ ರಟ್ಟೀಹಳ್ಳಿ ತಾಲೂಕಿನ ನಾಗವಂದ ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರಾದಂಥ ವಿನೋದಮ್ಮ ಸಿದ್ದಮಲ್ಲಪ್ಪ ಹಂಚಿನ ಮನೆ ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಲುಪಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನಮ್ಮ ಗ್ರಾಮ ನಾಗವಂದ. ನನ್ನ ಹೆಸರು ಸಿದ್ದಮಲ್ಲಪ್ಪ ಗುರುಸಿದ್ದಪ್ಪ ಹಂಚಿನ ಮನೆ ಅಂತ. ನಾವು ಮೂರು ಮಂದಿ ಅಣ್ಣ ತಮ್ಮಂದಿರು. ನಾವು ಓದಲು ಬೇರೆ ಕಡೆ ಹೋಗಿದ್ವಿ. ಅಲ್ಲಿ ಅರ್ಧಕ್ಕನೇ ತೊಂದರೆ ಆದ್ರಿಂದ ಮುಗಿಸಿ BA 2 ಇದ್ದಾಗ ನಾವು ಸ್ವಂತ ನಮ್ಮ ಊರಿಗೆ ಬಂದು ಒಕ್ಕಲ್ತನ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿ ನಮ್ಮ ಜೀವನದಲ್ಲಿ ಅದರಿಂದ ಹೆಚ್ಚಿನ ಇದನ್ನ ಗಳಿಸ್ಕೊಂತ ಇದನ್ನ ಮಾಡ್ಕೊಂತ ಬಂದು ಈ ಸದಸ್ಯರ ಸ್ಥಾನಕ್ಕೆ ನಮ್ಮ ಹೆಣ್ಮಕ್ಳನ್ನ ಕೇಳಿದರು. ಅವಾಗ ಅವ್ರನ್ನ ಒಂದು ನಿಲ್ಲಿಸಬೇಕು ಅಂತ ನಮ್ಮ ಇದು ಬಂದು ಎಲ್ಲ ಊರ ವತಿಯಿಂದ ನಾವು ನಮ್ಮ ವಿನೋದಮ್ಮ ಹಂಚಿನ ಮನೆಯವ್ರನ್ನ ಸದಸ್ಯರಾಗಿ ಮಾಡೋಕೆ ಒಪ್ಪಿಗೆ ಕೊಟ್ವಿ. ಆ ವಿಷಯದಲ್ಲಿ ಎಲ್ಲರೂ ಊರು ಸಹಕಾರ ಕೊಟ್ಟು ಅವ್ರು ಹೆಚ್ಚಿನ ಮತದಿಂದ ಅವ್ರನ್ನ ಆರಿಸಿ ತಂದರು. ನಾವು ನಮ್ಮ ಕೈಲಾದಷ್ಟು ಸಹಾಯವನ್ನು, ಸೇವೆಯನ್ನು ನಾವು ಊರಿಗೆ ಮಾಡಿದ್ದೇವೆ. ನನ್ನ ಮಕ್ಕಳು ಮೂರು ಮಂದಿ ಹೆಣ್ಣು ಮಕ್ಕಳು, ಮೂರು ಮಂದಿನೂ ನಾವು ಅವರ ಇದನ್ನ ಲಗ್ನ ಮುಹೂರ್ತ ಎಲ್ಲ ಮುಗಿಸಿದ್ದೇವೆ. ಈಗ ಇರುವುದು ನನ್ನ ಮಗಳ ಮನೆಯಲ್ಲಿ. ಹೌದು.
ಸರ್, ನಿಮಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ಯ ಯಾವಾಗ?
ರಾಜಕೀಯ ನಾವು ನಮ್ಮ ಇದು ಮುಗಿದ ನಂತರ, ವಿದ್ಯಾಭ್ಯಾಸದ ಒಂದು ಕೊನೆಯ ನಂತರ ಊರಿಗೆ ಬಂದಾಗ ಇಲ್ಲಿ ಜನ ಎಲ್ಲರೂ ನಮ್ಮದು ಮಾಡುವುದು ನೋಡಿ ಎಲ್ಲ ಇಲ್ಲ ನಿಮ್ಮ ಮನೆಯಲ್ಲಿ ಒಬ್ಬರನ್ನ ಇಲೆಕ್ಷನ್ನಿಗೆ ನಿಲ್ಲಾಕ ಬೇಕು ನೀನು ಅಂತ ಗಂಟು ಬಿದ್ದರು. ಆ ಟೈಮ್ನಲ್ಲಿ ನಮ್ಮ ಇದು ಬರದೆ ನಮ್ಮ ಹೆಣ್ಣು ಮಕ್ಕಳದ್ದು ಬಂತು. ನಾವು ಹೆಣ್ಮಕ್ಳನ್ನ ಮಾಡೋದಿಲ್ಲ ಅಂದರೂ ಅವರು ಎಲ್ಲರೂ ಊರು ಜನ ಸೇರಿ ನಮ್ಮ ಹೆಣ್ಮಕ್ಳನ್ನ ಒತ್ತಾಯಪೂರ್ವಕವಾಗಿ ನಮ್ಮ ಹೆಣ್ಮಕ್ಳನ್ನ ಸದಸ್ಯರನ್ನು ಆಯ್ಕೆ ಮಾಡಿದರು. ರಾಜಕೀಯದಲ್ಲಿ ನಾವು ಆದಿಯಿಂದ ನಾವು BJPಯಲ್ಲಿದ್ದರು. BJPಯಲ್ಲಿ ಇದ್ದು ಅವ್ರಿಗೇನೇ ಒಂದು ಇದು ಬರೋದ್ರಿಂದ ಅವರು ಚೇಂಜ್ ಆಗಿ ಅವರಿಗೆ ಟಿಕೆಟ್ ಸಿಗದೇ ಇದ್ದರಿಂದ ಅವರು ಕಾಂಗ್ರೆಸ್ಸಿಗೆ ಬಂದಿದ್ದರಿಂದ ನಾವು ಕಾಂಗ್ರೆಸ್ನಲ್ಲಿ ಈಗ ಸದ್ಯ ಇರೋದು ಕಾಂಗ್ರೆಸ್ನಲ್ಲಿ ಅವರು 5 ಗ್ಯಾರಂಟಿ ಕೊಟ್ಟಿದ್ದಾರೆ.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ನಾವು ಆದಷ್ಟು ನಮ್ಮ ಊರಲ್ಲಿ ಅಥವಾ ಸಂಘ ಸಂಸ್ಥೆಯಲ್ಲಿ ಸಹಕಾರಿ ಸಂಘದಲ್ಲಿ ಅಧ್ಯಕ್ಷನಾಗಿ ಸುಮಾರು 2 ಪೀರಿಯಡ್ ಮಾಡಿದ್ದೇನೆ ರೀ. ಸಹಕಾರಿ ಸಂಘ ಅಂತ ಊರಲ್ಲಿ ಇರ್ತದೆ, ಸಹಕಾರಿ ಸಂಘದಲ್ಲಿ ಮಾಡಿದ್ದೀನಿ.
ಆಮೇಲೆ ಸ್ಕೂಲ್ನಲ್ಲಿ ಇಲ್ಲಿ ನಮ್ಮೂರಲ್ಲಿ ಒಂದು ಬಲಭೀಮ ಪ್ರೌಢಶಾಲೆ ಇದೆ. ಆ ಪ್ರೌಢಶಾಲೆಯ ಛಲವಾದಾಳಿಂದ ಇವತ್ತಿನವರೆಗೂ ನಾನೇ ಅಧ್ಯಕ್ಷನಾಗಿ SDMC ಅಧ್ಯಕ್ಷನಾಗಿ ಸೇವೆ ಮಾಡ್ತಾಯಿದ್ದೀನಿ. ನಂತರ ನಾವು ಇನ್ನೂ ಹೆಚ್ಚಿನ ಊರಲ್ಲಿ ಈ ದೇವಸ್ಥಾನ ಇದೆ. ದೇವಸ್ಥಾನದಲ್ಲಿ ಬುದ್ಧಿವಂತನಾಗಿ ಸುಮಾರು ನನ್ನ ಹೆಸರು ಬುದ್ಧಿವಂತನಂತ ಇವತ್ತಿನವರೆಗೂ ನಮ್ಮ ನಾಮಕರಣ ಆಗಿ ಎಲ್ಲರೂ ಕರೆಯೋದು ಅದು ಕರೀತಾರೆ. ನಾವು ಸೇವೆ ಮಾಡೋಕ್ಕೆ, ದೇವ್ರ ಸೇವೆ ಮಾಡೋಕ್ಕೆ ಹೆಚ್ಚಿನ ಇದನ್ನ ಉಪಯೋಗ ಮಾಡ್ತೀವಿ. ಈಗ ಎಲ್ಲ ಜನರು ನಾವು ಇದನ್ನ ಮಾಡ್ತೇವೆ.
ಸರ್, ಪ್ರತಿಯೊಬ್ಬರು ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನಮಗೆ ಮೊದಲನೇಯಾಗಿ ರಾಜಕೀಯ ಚಾಲುವಾದಾಗ UB ಬಣಕಾರರು ನಮಗೆ ಮಾರ್ಗದರ್ಶನ ಮಾಡಿದರು. ತಂದೆ ತಾಯಿಗಳು ಇದನ್ನ ಮಾಡಿದರು. ಮನೆಯಲ್ಲಿ ನೀವು ಯಾವ ರೀತಿ ಇದನ್ನ ಮಾಡಬೇಕು ಅಂದ್ರೆ ನಮ್ಮ ತಂದೆ ತಾಯಿ ಮಾಡಿದರು. ನಂತರ ರಾಜಕೀಯದಿಂದ ಅವ್ರ ತ ಹೋದ್ವಿ, ಅವ್ರು ಮಾಡಿದರು. ಅಲ್ಲಿಂದ ಊರಲ್ಲಿ ಬಂದ್ವಿ. ಊರಲ್ಲಿ ಬಂದಾಗ ನಮಗಿಂತ ಮುಂಚಿತವಾಗಿ ಇದ್ದರೆ ದೇವೀರಪ್ಪ ಬಣಕಾರ ಅಂತ ಅವರು ನಮ್ಮ ಆತ್ಮೀಯರವರು. ಅವರು ಸುಮಾರು 15-20 ವರ್ಷ ಗಂಟ್ಲೇನ 10-15 ವರ್ಷ ಗಂಟ್ಲೇನ ಅವರು ದೇವಸ್ಥಾನದಾಗಲಿ ಊರದ್ದಾಗಲಿ ಅವರು ಮಾಡಿದರು. ಅವರು ನಮ್ಮ ಜೊತೆ ಕೂಡಿ ನಾವು ಅವರು ಹೆಚ್ಚಿನ ಇದನ್ನ ಮಾಡಿದ್ವಿ. ಬರ್ತಾ ನಾವೇನು ಮಾಡಿದ್ವಿ, ಮುಂದಿನವರು ಮಾಡಲಿ, ನಮ್ಗಿಂತ ಹೆಚ್ಚಿನ ಅವರು ಅಭಿವೃದ್ಧಿ ಮಾಡಲಿ ಅಂತ ಬೇರೆಯವರಿಗೆ ಅವಕಾಶ ಕೊಟ್ಟು ನಾವು ನಮ್ಮ ಇದನ್ನ ಮುಗಿದ್ವಿ. ಗ್ರಾಮಸ್ಥರು ಕೂಡ ಅದನ್ನ ಅದ್ರ ಬಗ್ಗೆ ಹೆಚ್ಚಿನ ಇದನ್ನ ಮಾಡಿದರು. ನಾವು ಅಲ್ಲಿಗೆ ಬಿಟ್ವಿ.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಗ್ರಾಮ ಪಂಚಾಯತಿಗೆ ಮಾಡಬೇಕು ಅಂದ್ರೆ ನಮ್ಮ ಮೇಲಾಧಿಕಾರಿ ಮೇದ ಅಂದರೆ ಬಣಕಾರವರು. ಬಣಕಾರರು ನೀವು ಯಾರಾದರೂ ಒಬ್ಬರು ಕೊಡಕ್ಕೆ ಬೇಕು, ನೀವು ಇಂತಿಂಥ ಶೀಟ್ ಬಂದಾಗ ಕೊಡಕ್ಕೆ ಬೇಕು ಅಂದಾಗ ನಾವು ಹೆಣ್ಮಕ್ಳು ಬೇಡ ಅಂತ ಅಂದರೂ ಸಮೇತ ಊರೆಲ್ಲರೂ ಜನ ಸೇರಿ ನಮಗೆ ಒತ್ತಾಯಪೂರ್ವಕವಾಗಿ ನಮ್ಮ ಹೆಣ್ಮಕ್ಳನ್ನ ನಿಲ್ಲಿಸಿ ಅವರೆಲ್ಲರೂ ಹೆಚ್ಚಿನ ಮತಗಳನ್ನು ಹಾಕಿ ನಮ್ಮನ್ನು ಬಹುಮತದಿಂದ ಆರಿಸಿ ತಂದು ನಮ್ಮ ಗ್ರಾಮದಲ್ಲಿ ಸೇವೆ ಮಾಡೋಕೆ ನಮಗೆ ಅವಕಾಶ ಮಾಡಿಕೊಟ್ರು.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಇಲ್ಲ ರೀ, ಈಗ ಹಿಂದೆ ಮಾಡಿಬಿಟ್ಟಿದವಿ. ಈಗ ಮುಂದೆ ನಮ್ಮ ಅಳಿಯರಾಗಲಿ ಬೇರೆ ಊರ ಬೇರೆ ನಮಗೆ ಗೆಳತಿಯರಾಗಲಿ ಬೇಕಾದಷ್ಟು ಮಂದಿ ಮಾಡೋಂಥವ್ರು ಅದಾರ. ಅವ್ರಿಗೆ ಅವಕಾಶ ಕೊಟ್ಕಂತ ಈ ಯುವಕರು ಅದಾರ, ಅವ್ರಿಗೆ ಅವಕಾಶ ಕೊಟ್ಟು ನಾವು ಅವ್ರ ಹಿಂದೆ ನೀವು ಹಿಂಗೆ ಮಾಡ್ಕೊಂತ ಹೋಗ್ರಿ ಅಂತ ಮಾರ್ಗದರ್ಶನ ಕೊಟ್ಕೊಂತ ಹೋಗ್ತಾವ್ರಿ.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನಾವು ಮೊದಲನೇಯಾಗಿ BG Banakar ಇದ್ದಾಗ ಅದು ಜನತಾದಳ ಅಂತ ಇತ್ತು ರೀ. ಆವಾಗ ನಾವು BG Banakar ಇದ್ದಾಗ UB Banakar ತಂದೆಯವರು ಅವಾಗಿದ್ದರು. ನಾವು ಅವರಿಂದ UB ಬಣಕಾರಕ್ಕೆ ಬಂದ್ವಿ. ಅಲ್ಲಿಂದ ಬನ್ನಿ ಕೊಡ್ರಿ ಮಾಡಿದ್ವಿ. ಅಲ್ಲಿಂದ ಈಗ ಕಾಂಗ್ರೆಸ್ ಅವ್ರಿಗೆ ಏನಟ್ಟು ಇದು ತೊಂದರೆ ಆದ್ರಿಂದ ನಮ್ಮ ಇವರು ಕಾಂಗ್ರೆಸ್ಗೆ ಹೋದರು. ನಾವು ಕಾಂಗ್ರೆಸ್ಸು ಉತ್ತಮವಾಗಿ ಐತಿ, ಅವರು ನಮ್ಮ ಎಲ್ಲ ಬಡವರ ಪಕ್ಷದು ಎಲ್ಲರಿಗೂ ಸಹಕಾರ ಕೊಟ್ಟಿದ್ದಾರೆ. ಈಗ ಎಲ್ಲರಿಗೂ ಹೆಣ್ಮಕ್ಳಿಗೆ 2-2 ಸಾವಿರ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ. ಈಗ ನಮಗೆ ಹೆಚ್ಚಿನ ಬಹುಮತ ಐತಿ ಅಂತ ನಾವು ತಿಳ್ಕೊಂಡು ಆ ಕಾಂಗ್ರೆಸ್ನಲ್ಲಿ ಇದನ್ನ ಮಾಡ್ತಾಯಿದ್ದೇವೆ. ಮಾಡಿ
ಸರ್, ನಿಮ್ಮ ಜೀವನದ ಒಂದು ಸಂತೋಷಗಳಿಗೆ ಯಾವುದು?
ಈಗ ಮೊದಲನೇದಾಗಿ ನಮ್ಮ ವಿದ್ಯಾಭ್ಯಾಸದಲ್ಲಿ ನಾವು ಇದ್ದಾಗ ಇದು ಮಾಡ್ತಿದ್ವಿ. ಅಲ್ಲಿಂದ ಬಂದು ಇಲ್ಲಿ ಒಕ್ಕಲ್ತನ ಮಾಡಿ ಅದರಲ್ಲಿ ನಾವು ಹೆಚ್ಚಿನ ಇದು ತೆಗೆದು ಜನಕ್ಕೆಲ್ಲರಿಗೂ ಇದು ಆದ್ವಿ. ಆವಾಗ ನಮ್ಮ ಊರವರೆಲ್ಲರೂ ಸೇರಿ ನಮ್ಮ ಪತ್ನಿಯನ್ನು ಸದಸ್ಯರನ್ನಾಗಿ ಮಾಡಿದಾಗ ನಮಗೆ ಹೆಚ್ಚಿನ ಸಂತೋಷ ಆಯಿತು.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇನು ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದ್ದೀರಾ?
ಏನು ನೀರಿನ ಸಮಸ್ಯೆ ಇತ್ತು, ತೊಂದರೆ ಇದ್ದು ರೀ, ಅಥವಾ ರೋಡ್ ಇದ್ದಿಲ್ಲ, ಸರಿಯಾಗಿ ರೋಡ್ ಇದ್ದಿಲ್ಲ ನಮ್ಮ ಇದ್ರಾಗ. ಅವಾಗ ಹೆಚ್ಚಿನ ಗ್ರ್ಯಾಂಟ್ ಹಾಕ್ಸ್ಕೊಂಡು ರೋಡುಗಳನ್ನು, ಮನೆಗಳನ್ನು, ಇರೋರಿಗೆ ಜನಕ್ಕೆ ಮನೆ ಇದ್ದಿಲ್ಲ, ಮನೆ ಕೊಡಿಸಿದ್ವಿ, ನಮ್ಮ ಶೌಚಾಲಯ ಮಾಡಿಸಿದ್ವಿ. ಆದಷ್ಟು ಯಾವ ಇದು ಇಲ್ದಂಗೆ ನಾವು ಕಾರ್ಯಕ್ರಮ ಮುಗಿಸಿದ್ವಿ. ಉದ್ಯೋಗ ಖಾತ್ರಿಯನ್ನು ಚಾಲು ಮಾಡಿದರು. ನಮ್ಮದು ಹೊಲ ನಮ್ಮ ದಾರಿ ಅಂತ ಒಂದು ಇದನ್ನ ಮಾಡಿದ್ರಿ. ಅದರಲ್ಲಿ ಸಾಮಾನ್ಯವಾಗಿ ರೈತರಿಗಂತೂ ಹೆಚ್ಚಿನ ಉಪಯೋಗ ಆಯ್ತು ಅದು. ಈಗ ಯಾರ್ಯಾರು ಹೊಡೆದಾಡ್ತಿದ್ರಿ ಅಲ್ಲಿ ಹೋಗಾಕ ಇಲ್ಲಿ ಹೋಗಾಕ ಅಂತ, ಈಗ ಎಲ್ಲರಿಗೂ ತಮ್ಮ ತಮ್ಮ ಮಾರ್ಗವಾಗಿ ಆ ಹೊಲಗಳಿಗೆ ಹೋಗಾಕ ದಾರಿ ಮಾಡಿಕೊಟ್ರು. ಹೆಚ್ಚಿನ ನಾವು ಈ ಕೆಲಸ ರುದ್ರಭೂಮಿಯಲ್ಲಿ ಸಮಸ್ಯೆ ಇದ್ದದ್ದ ಈಗ ನಮಗೆ ಕೊಟ್ಟಿದ್ದಾರೆ ರೀ ಅವರು.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತ ನಿಮ್ಮ ಅವಧಿಯಲ್ಲಿ?
ಈಗ ನಮ್ಮಲ್ಲಿ ಮೊದಲಿಗೆ ಮಾಲ್ಕಿ ಹದ್ನಲ್ಲಿತ್ತು, ಈಗ ಇಲ್ಲಿ ಇದರಲ್ಲಿ ಫಾರೆಸ್ಟ್ ಇದರಲ್ಲಿ ಕೊಟ್ಟಿದ್ದಾರೆ ರೀ. ಅದು ಒಂದು 5 ಎಕರೆ ಜಮೀನು ನಮ್ಮ ಇದಕ್ಕೆ ಇದನ್ನ ಮಾಡಿದ್ದಾರೆ ರೀ. ಇನ್ನೂ ಅದನ್ನ ಪೂರ್ಣ ಕಟ್ಕೊಂಡು ಇದನ್ನ ಮಾಡಿದರೆ ಈಗ ಅಲ್ಲೇ ಸಹ ನಡೀತೈತೆ ರೀ.
ಸರ್, ಕೊನೆ ಪ್ರಶ್ನೆ, ಜನ ನಿಮಗೆ ಮತ ಹಾಕಿದಾರಲ್ಲ, ಅವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ನಾವು ಎಲ್ಲರಿಗೂ ನಮ್ಮನ್ನು ಗೆಲ್ಲಿಸಿದರಿಗೆ ಎಲ್ಲರಿಗೂ ಶಿರಸಾಷ್ಟಾಂಗವನ್ನು ನಮಸ್ಕಾರ ಮಾಡ್ತಾರೆ.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು ಸರ್.
ನಮ್ಮ ಧನ್ಯವಾದಗಳು.